Dr Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು Morning detox. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಎಲ್ಲ ಕಾರ್ಯಗಳು ಮಾಡಿಕೊಂಡ್ರೆ ಹೋಲ್ ಡೇ ನಾವು ಚೆನ್ನಾಗಿರ್ಬೋದು ಅಂತ. ಏನೆಲ್ಲ ಮಾಡಿದ್ರೆ ಚೆನ್ನಾಗಿರ್ತೀವಿ ಬೆಳಿಗ್ಗೆ ಎದ್ದ ತಕ್ಷಣಪ್ಪ ಅಂದರೆ, ಮೊದಲನೇದಾಗಿ ಬೆಳಿಗ್ಗೆ ಎದ್ದ ತಕ್ಷಣವೇ ನಾವು ಒಂದು ಒಳ್ಳೆ ಗ್ರ್ಯಾಟಿಟ್ಯೂಡಲ್ಲಿ ಹೇಳಬೇಕು. ಅಂದರೆ ಇವತ್ತು ಒಂದು ದಿನ ನಮಗೆ ಬೋನಸ್ ಆಗಿ ಬಂತಲ್ಲ ಅನ್ನೋ ಒಂದು ಗ್ರ್ಯಾಟಿಟ್ಯೂಡ್ ಇಟ್ಕೊಂಡು ಹೇಳೋದು. ಅದಾದ ನಂತರ ಏನಾದರೂ ಡೀಪ್ ಬ್ರೀತ್ ಎಕ್ಸಸೈಸ್ ಆಗಲಿ, ಇಲ್ಲಾಂದರೆ ಮೆಡಿಟೇಷನ್ ಆಗಲಿ ಮಾಡೋದು ತುಂಬ ಉತ್ತಮ. ಅದು mentally ಮತ್ತು ನಮ್ಮನ್ನು ಎಮೋಷ್ನಲಿ ಸ್ಟ್ರಾಂಗ್ ಮಾಡುತ್ತೆ ಅಂತ ಹೇಳ್ಬೋದು. ಈ ಬೆಳಿಗ್ಗೆ ಮಾಡೋದ್ರಿಂದ, ಇವುಗಳನ್ನು ಮಾಡೋದ್ರಿಂದ mentally ಮತ್ತು ಎಮೋಷ್ನಲಿ ಸ್ಟ್ರಾಂಗ್ ಆಗ್ತೀವಿ ಅಂತ ಹೇಳ್ಬೋದು. ಅದಾದ ನಂತರ ನಾವು ಎರಡನೇದೇನಪ್ಪ ಅಂತಂದರೆ, ಆ್ಯಸ್ ಯೂಶ್ವಲ್ ಎದ್ದ ತಕ್ಷಣವೇ ಒಂದು 2 ಲೋಟ ಬಿಸಿನೀರು ಅಂತ ಹೇಳ್ಬೋದು. 2 ಲೋಟ ಬಿಸಿನೀರು ನಾವು ಕುಡಿಯೋದ್ರಿಂದ ನಮಗೆ ಏನಾಗುತ್ತಪ್ಪ ಅಂತಂದರೆ, ಆ ಬಿಸಿನೀರು ಕುಡಿಯೋದ್ರಿಂದ ಈ ಒಂದು ಕರಳು ಕ್ಲೀನಿಂಗ್ ಅಂತಲೇ ಹೇಳ್ಬೋದು. ಅಂದರೆ ಯಾರಿಗಾದರೂ ಕಾನ್ಸ್ಟಿಪೇಟೆಡ್ ಸ್ಟೂಲ್ಸ್ ಇತ್ತಂದರೆ, ಒಂದು ಕಾನ್ಸ್ಟಿಪೇಷನ್ಸ್ ಇತ್ತಪ್ಪ ಅಂದರೆ, ಈ 2 ಲೋಟ ಕುಡಿಯೋದ್ರಿಂದ ಮೋಷನ್ ಕೂಡ ಕ್ಲಿಯರ್ ಆಗುತ್ತೆ. ಆಮೇಲೆ ಬಾವೆಲ್ ಮೂಮೆಂಟ್ ಕೂಡ ಚೆನ್ನಾಗಿರುತ್ತೆ ನೀರು ಕುಡಿಯೋದ್ರಿಂದ. ಆಮೇಲೆ ನಮ್ಮ ಒಂದು ಕರಡುಗಳು ಒಂದು ಡಿಟಾಕ್ಸ್ ಆಗ್ತವೆ, ಸರಿಯಾಗಿ ಶುದ್ಧಿ ಆಗ್ತವೆ. ಹಾಗಾಗಿ ಆ ಒಂದು 2 ಲೋಟ ಏನಿದೆಯಲ್ಲ ಬಿಸಿನೀರು ಕುಡಿಯೋದು ಎದ್ದ ತಕ್ಷಣವೇ, ಅದು ಹೋಲ್ ಡೇಗೆ ನಿಮ್ಮನ್ನು ಒಂದು mentally ಮತ್ತು ಫಿಸಿಕಲಿ ಸ್ಟ್ರಾಂಗ್ ಮತ್ತು ರಿಫ್ರೆಶ್ ಇಡಲಿಕ್ಕೆ ಭಾಳ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎದ್ದ ತಕ್ಷಣವೇ 2 ಲೋಟ ಕುಡಿಯೋದು ತುಂಬ ಉತ್ತಮ. ಅಂದರೆ ಇದು ನಾವು ಹೇಳ್ತಾ ಇರೋದು ದೊಡ್ಡವರಿಗೆ. ಚಿಕ್ಕವರಿಗೆ ಆದರೆ ಅವರು ತಕ್ಕ ಹಾಗೆ ಚಿಕ್ಕ ಲೋಟ ಇರ್ಬೋದು, ಒಂದು ಲೋಟ ಇರ್ಬೋದು ಬಿಸಿನೀರು. ಆ ಥರ ಮಾಡೋದರಿಂದ ಮೇನಾಗಿ ಕಾನ್ಸ್ಟಿಪೇಷನ್ ಯಾರಿಗಿರುತ್ತೆ, ಇದು ತುಂಬ ಉತ್ತಮ ಸಲಹೆ ಅಂತ ಹೇಳ್ಬೋದು. ಅದಾದ ನಂತರ ಮತ್ತೆ ಮೂರನೇದು ನಾವು ಟಂಗ್ ಕ್ಲೀನಿಂಗು. ಟಂಗನ್ನು ಸರಿಯಾಗಿ ಕ್ಲೀನ್ ಮಾಡೋದೇ ಇಲ್ಲ ಜನ. ಕಾಮನ್ ಆಗಿ ನಾವು ಟಂಗ್ ನೋಡ್ತಾ ಇರ್ತೀವಲ್ಲ, ವೈಟ್ ಕೋಟೆಡ್ ಇರುತ್ತೆ. ಅದನ್ನು ಫಸ್ಟು ಆ ಟಂಗ್ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ಓರಲ್ ಹೈಜಿನ್ ಇರುತ್ತೆ, ಅಂದರೆ ಬಾಯಿ ಸ್ವಚ್ಛತೆ ಇರುತ್ತೆ. ಅದ್ರ ಜೊತೆಗೆ ಆ ಒಂದು ಬ್ಯಾಕ್ಟೀರಿಯಲ್ ಗ್ರೋತ್ ಆಗಲಿ, ಏನಾದರೂ ತೊಂದರೆ ಇರೋದಾಗಲಿ, ಅವು ಕೂಡ ಕ್ಲಿಯರ್ ಆಗ್ತವೆ. ಆಮೇಲೆ ಅದರಿಂದ ಗಟ್ ಬ್ಯಾಕ್ಟೀರಿಯಾ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಟಂಗ್ ಕ್ಲೀನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳ್ಬೋದು. ಅದಾದ ನಂತರ ನೆಕ್ಸ್ಟಲ್ಲಿ ಬರೋದು ಯಾವುದಪ್ಪ ಅಂತಂದರೆ ಒಂದು ಎಕ್ಸಸೈಸ್. ಯಾವುದಾದ್ರೂ ಒಂದು ಫಿಸಿಕಲ್ ಎಕ್ಸಸೈಸು. ಇಲ್ಲಪ್ಪ ಅಂದರೆ ಎಕ್ಸಸೈಸ್ ನಮ್ಗೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ವಾಕಿಂಗು. ವಾಕಿಂಗ್ ಕೂಡ ಆಗದೇ ಇದ್ದರೆ ಒಂದು ಸ್ಟ್ರೆಚಿಂಗ್ ಎಕ್ಸಸೈಸು, ಇಲ್ಲಪ್ಪ ಅಂದರೆ ಒಂದು ಸೂರ್ಯ ನಮಸ್ಕಾರನು, ಈ ಥರದ್ದು ಯಾವುದಾದ್ರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ, ಜಸ್ಟ್ ಒಂದು half an hour physical activity ಇಟ್ಕೊಂಡ್ರೆ ಹೋಲ್ ಡೇ ನಮ್ಮನ್ನು ಅದು ಸ್ಟ್ರೆಂಥನಾಗಿ ಮಾಡುತ್ತೆ. ಆಮೇಲೆ ತುಂಬ ಚೆನ್ನಾಗಿ ನಾವು ಏನಾದರೂ ಕೆಲಸ ಮಾಡಲಿಕ್ಕಾಗುತ್ತೆ. ಆಮೇಲೆ ನಮಗೆ ರೋಗ ನಿರೋಧಕ ಶಕ್ತಿನೂ ಕೂಡ ಚೆನ್ನಾಗಿರುತ್ತೆ.
ಆಮೇಲೆ ಏನಾದ್ರು ಕಾಯಿಲೆಗಳಿದ್ರೂ ಕೂಡ ಒಂದು ಹತೋಟಿಗೆ ಬರುತ್ತೆ ಈ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರಿಂದ ಅಂತ ಹೇಳ್ಬೋದು. ಈ ಫಿಸಿಕಲ್ ಆ್ಯಕ್ಟಿವಿಟಿ ಆದ ನಂತರ ನಾವು ಸನ್ ಬಾತ್ ಅಂದರೆ ಒಂದು ಸೂರ್ಯನ 15 ನಿಮಿಷ, ದಿನಕ್ಕೆ ಒಂದು 15 ನಿಮಿಷ ಬೆಳಿಗ್ಗೆ ಸನ್ಗೆ ಎಕ್ಸ್ಪೋಸ್ ಆಗಬೇಕು. ಅಂದರೆ ಸೂರ್ಯನ ಬಿಸಿಲನ್ನ ನಾವು ತಗೊಳ್ಬೇಕು. ಆ ಒಂದು ಸೂರ್ಯನ ಬಿಸಿಲು ತಗೊಳ್ಳೋದ್ರಿಂದ ನಮಗೆ ಒಂದು ಡಿಪ್ರೆಷನ್ ಆಗಲಿ, ಈ ಥರದ್ದೆಲ್ಲ ಒಂದು ಮಾನಸಿಕ ಒತ್ತಡ, ಡಿಪ್ರೆಷನ್ನು, ಹೋಲ್ ಡೇ ನಾವು ಚೆನ್ನಾಗಿರ್ಬೇಕಪ್ಪ ಅಂದರೆ ನಮಗೆ ಬೆಳಿಗ್ಗೆ ನಾವು ಸನ್ ಎಕ್ಸ್ಪೋಸ್ ಆಗೋದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ಒಂದು ಸನ್ ಎಕ್ಸ್ಪೋಸರ್ನ ನಾವು ಡೈಲಿ ಇವಾಗ ಏನು ಹೇಳ್ತಾ ಇದ್ದೀವಲ್ಲ ಇವನ್ನೆಲ್ಲ ದಿನನಿತ್ಯವೂ ತಪ್ಪದೆ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಇವೆಲ್ಲ ಫ್ರೀ ಇದ್ದಾವೆ. ಸನ್ ಎಕ್ಸ್ಪೋಸ್ ಆಗೋದಾಗಲಿ, ನಾಲ್ಗೆ ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ಎಕ್ಸಸೈಸ್ ಮಾಡೋದಾಗಲಿ, ಮೆಡಿಟೇಷನ್ ಮಾಡೋದಾಗಲಿ, 2 ಲೋಟ ನೀರು ಕುಡಿಯೋದಾಗಲಿ, ಬಿಸಿನೀರು, ಇವೆಲ್ಲ ನೋಡಿ ಫ್ರೀನೇ ಇದ್ದಾವೆ. ಇದಾದ ನಂತರ ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ಆಯಿಲ್ ಪುಲ್ಲಿಂಗ್ ಮಾಡ್ಬೋದು. ಅಂದರೆ ಒಂದು ಗಾಣದ ಎಣ್ಣೆ, ಒಂದು ಕೋಕೋನಟ್ ಆಯಿಲ್ ಆದರೂ ಕೂಡ ಒಳ್ಳೆಯದು. ಈ ಗಾಣದ ಎಣ್ಣೆನ ತಗೊಂಡು ಜಸ್ಟ್ ಬಾಯಲ್ಲಿ ಒಂದು 10 ml ಹಾಕ್ಕೊಂಡು ಬಾಯೆಲ್ಲ ಬಾಯಿ ಮುಕ್ಕಳಿಸೋದು ಅಂತ ಒಂದು 5 ನಿಮಿಷ ಬಾಯಲ್ಲಿ ಇಟ್ಕೊಂಡು ಅದನ್ನು ಸರಿಯಾಗಿ ಬಾಯಿ ಮುಕ್ಕಳಿಸ್ತಾನೆ. ಆಮೇಲೆ ಅದನ್ನು ನಾವು ಉಗಿಬೋದು. ಅವಾಗ ಏನಾಗುತ್ತಪ್ಪ ಅಂದರೆ ಇದು ಒಂದು ಓರಲ್ ಹೈಜಿನ್ ಜೊತೆಗೆ ನಮ್ಮ ಒಂದು ಕೆಟ್ಟ ಬ್ಯಾಕ್ಟೀರಿಯಾಸ್ಗಳು ಏನಿರ್ತಾವಲ್ಲ ಅವೆಲ್ಲ ಸತ್ತೋಗ್ತವೆ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಒಂದು ಗಟ್ ಬ್ಯಾಕ್ಟೀರಿಯಾ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ಆಯಿಲ್ ಪುಲ್ಲಿಂಗ್. ಹಾಗಾಗಿ ಇದನ್ನ ಬೆಳಿಗ್ಗೆ ಆಯಿಲ್ ಪುಲ್ಲಿಂಗ್ ಮಾಡೋದ್ರಿಂದ ಕೂಡ ನಮ್ಮೊಂದು ಓರಲ್ ಹೈಜಿನ್ ಚೆನ್ನಾಗಿರುತ್ತೆ. ಆಮೇಲೆ ಬಾಯಲ್ಲಿ ಏನಾದರೂ ಕೆಟ್ಟ ದುರ್ವಾಸನೆ, ಬಾಯಿಂದ ಏನಾದರೂ ತೊಂದರೆಗಳು, ಬಾಯಿ ರಿಲೇಟೆಡ್ ಏನೇ ತೊಂದರೆ ಇದ್ರೂ ಆಯಿಲ್ ಪುಲ್ಲಿಂಗ್ ಮಾಡೋದ್ರಿಂದ ಅಲ್ಲಿ ಬ್ಯಾಕ್ಟೀರಿಯಾ ಗ್ರೋತ್ ಆಗಲಿ, ಇನ್ನಿತರ ಏನೇ ತೊಂದರೆ ಇದ್ರೂ ಕೂಡ ಅದು ಅದ್ಭುತವಾಗಿ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಆಯಿಲ್ ಪುಲ್ಲಿಂಗ್ ಮಾಡೋದ್ರಿಂದ ತುಂಬ ಒಳ್ಳೆ ಎಫೆಕ್ಟ್ ಇರುತ್ತೆ ಓವರ್ ಆಲ್ ಹೆಲ್ತಿಗೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಅಪ್ಪ ಅಂತಂದರೆ ನಾವು ದಿನನಿತ್ಯದಲ್ಲಿ ಅಂದರೆ ಬೆಳಿಗ್ಗೆ ಒಂದು ಯಾವುದಾದ್ರೂ ಒಂದು ಗ್ರೀನ್ ಲೀಫಿ ವೆಜಿಟೇಬಲ್ ಜ್ಯೂಸು, ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ವೆಜಿಟೇಬಲ್ ಜ್ಯೂಸು, ಹಣ್ಣಿನ ಜ್ಯೂಸ್ ಬೇಡ ಬೇಕಿದ್ರೆ, ಯಾಕಂದ್ರೆ ಅದು ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇರ್ಬೋದು, ಡೈಲಿ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಅಟ್ಲೀಸ್ಟ್ ಒಂದು ಗ್ರೀನ್ ಲೀಫಿ ಜ್ಯೂಸ್ ಅಂದ್ರೆ ಅದ್ಭುತ. ಯಾವುದಪ್ಪ ಅಂತಂದ್ರೆ ನೋಡಿ, ಪಾಲಕ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಪುದೀನ ಆಗಿರ್ಬೋದು, ಇಲ್ಲಂತಂದರೆ ಈ ಮೋರಿಂಗ ಲೀವ್ಸ್ ಆಗಿರ್ಬೋದು. ಈ ಒಂದು ಏನಿದೆ ಅಂದರೆ ಇದರಲ್ಲಿ ಐರನ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ, ಮ್ಯಾಗ್ನೇಷಿಯಂ ಇರುತ್ತೆ, ಎಲ್ಲ ಆಲ್ಮೋಸ್ಟ್ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಇವುಗಳು ತುಂಬ ಚೆನ್ನಾಗಿರ್ತವೆ. ಹಾಗಾಗಿ ಯಾವುದಾದ್ರೂ ಒಂದು ಜ್ಯೂಸ್ ಮಾಡ್ಕೊಳ್ಳೋದು ತುಂಬ ಉತ್ತಮ. ಇಲ್ಲಪ್ಪ ಅಂತಂತಂದರೆ ಮಿಕ್ಸ್ಡ್ ವೆಜಿಟೇಬಲ್ ಜ್ಯೂಸ್ ಮಾಡ್ಬೋದು. ಇಲ್ಲಾಂತಂದರೆ ಮಿಕ್ಸ್ಡ್ ಗ್ರೀನ್ ಲೀಫಿ ಜ್ಯೂಸ್ ಮಾಡೋದ್ರಿಂದನೂ ಕೂಡ ತುಂಬ ಉತ್ತಮ ಅಂತ ಹೇಳ್ಬೋದು ನಮ್ಮ ಓವರ್ ಆಲ್ ಹೆಲ್ತ್ಗೆ. ಆಮೇಲೆ ತುಂಬ ಕಡಿಮೆ ಖರ್ಚಲ್ಲಿ ಕೂಡ ಒಂದು antioxidant juice ಕುಡ್ದಾಗುತ್ತೆ. ಆಮೇಲೆ ಹೋಲ್ ಬಾಡಿ ಡಿಟಾಕ್ಸಿಫಿಕೇಶನ್ ಆಗೋಕ್ಕೆ ಈ ಗ್ರೀನ್ ಲೀಫಿ ಜ್ಯೂಸು ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಶುಗರ್ ಆಗಲಿ, BP ಆಗಲಿ, ಥೈರಾಯ್ಡ್ ಆಗಲಿ, ಈ ಥರ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಏನಿದ್ದಾವಲ್ಲ ಅವುಗಳು ಅದ್ಭುತವಾಗಿ ಕಂಟ್ರೋಲ್ ಬರ್ತವೆ ಈ ಥರ ಜ್ಯೂಸ್ಗಳನ್ನು ತಗೊಂಡಾಗ. ಮತ್ತು ಓವರ್ ಆಲ್ ಊಟದ್ದನ್ನು ಒಂದು ಬ್ಯಾಲೆನ್ಸ್ ಡಯಟ್ ಮಾಡಿದಾಗ ಮತ್ತು ಈ ಜ್ಯೂಸ್ ತೊಗೊಂಡಾಗ ತುಂಬ ಅದ್ಭುತವಾಗಿ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ಬೋದು. ಯಾವುದು ಈ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ಗಳು ಇವೆಲ್ಲ ಏನಿದ್ದಾವಲ್ಲ ಇವು ಮಾರ್ನಿಂಗ್ ಮಾಡುವಂಥ ಕೆಲಸಗಳು. ಕಾಮನ್ ಆಗಿ ನಾವು ಪೇಷಂಟಿಗೆ ಹೇಳ್ತಾ ಇರ್ತೀವಿ, ಅವರಿಗೆ ಒಂದು ಜ್ಯೂಸ್ ಕುಡೀರಿ ಅಂದ್ರೂ ಕಷ್ಟ. ಯಾವುದಾದ್ರೂ ಒಂದು ಪುದೀನ ಜ್ಯೂಸ್ ಕುಡೀರಿ, ಇಲ್ಲಾಂದರೆ ಪಾಲಾಕ್ ಜ್ಯೂಸ್ ಕುಡೀರಿ, ಇಲ್ಲಪ್ಪ ಅಂತಂತಂದರೆ ನುಗ್ಗೆಕಾಯಿ ಸೊಪ್ಪು ಜ್ಯೂಸ್ ಕುಡೀರಿ, ಇಲ್ಲಾಂದರೆ ಒಂದು ಕರಿಬೇವು, ಈ ಥರದ್ದು ಕಾಮನ್ ಆಗಿ ಹೇಳ್ತಾ ಇರ್ತೀವಿ. ಇಲ್ಲಪ್ಪ ಅಂದರೆ ಈ ಒಂದು ಯಾವುದು ವೆಜಿಟೇಬಲ್ ಜ್ಯೂಸ್ ಆಗಿರ್ಬೋದು, ಟೊಮ್ಯಾಟೊ, ಇಲ್ಲ ಅಂತಂದರೆ ಕ್ಯಾರೆಟು, ಬೀಟ್ರೂಟು, ಟೊಮ್ಯಾಟೊ, ಸೌತೆಕಾಯಿ ಈ ಥರದ್ದು, ಇಲ್ಲಾಂದ್ರೆ ಹೀರೆಕಾಯಿ ಈ ಥರದ್ದು, ಪಡವಲಕಾಯಿ ಇರುತ್ತೆ, ಆಮೇಲೆ ಸೋರೆಕಾಯಿ ಇರುತ್ತೆ, ಈ ಥರ ಕಾಂಬಿನೇಷನ್ ಜ್ಯೂಸ್ ಕುಡಿಬೋದು. ಇಲ್ಲಪ್ಪ ಅಂತಂತಂದರೆ ಗ್ರೀನ್ ಲೀಫಿ ವೆಜಿಟೇಬಲ್ ಜ್ಯೂಸ್ ಕೂಡ ಕುಡಿಬೋದು. ತುಂಬ ಅದ್ಭುತವಾಗಿ ಇವುಗಳು ಕೆಲಸ ಮಾಡ್ತವೆ ಅಂತ ಹೇಳ್ಬೋದು. ಡಿಟಾಕ್ಸಿಫಿಕೇಶನ್ಗೆ, ಬಾಡಿಯ ಒಂದು ಓವರ್ ಆಲ್ ಹೆಲ್ತ್ಗೆ ಈ ಜ್ಯೂಸಸ್ಗಳು ಅದ್ಭುತ ಮತ್ತು ಇವು ತುಂಬ ಕಡಿಮೆ ರೇಟಲ್ಲಿ ನಮಗೆ ದಿನನಿತ್ಯದ ಬಳಕೆಯಲ್ಲಿ ಸಿಗುವಂಥ ಆಹಾರ ಪದಾರ್ಥಗಳು. ಹಾಗಾಗಿ ಇವುಗಳನ್ನು ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬ ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಮತ್ತೊಂದ್ಸಲ ಏನು ಹೇಳ್ತೀವಪ್ಪ ಅಂತಂತಂದ್ರೆ, ಮಾರ್ನಿಂಗ್ ಎದ್ದ ತಕ್ಷಣ ನಾವು ಒಂದು ಓವರ್ ಆಲ್ ಆಗಿ ಅಂದರೆ ಒಂದು ಗ್ರ್ಯಾಟಿಟ್ಯೂಡ್ ಇರಬೇಕು, ನಮ್ಗೆ ಒಂದಿನ ಎಕ್ಸ್ಟ್ರಾ ಸಿಕ್ತು ಅನ್ನೋದು ಇರಬೇಕು. ಅದಾದ ನಂತರ ಒಂದು ಡೀಪ್ ಬ್ರೀತಿಂಗ್ ಮಾಡ್ಕೊಳ್ಳೋದಾಗ್ಲಿ, ಆಮೇಲೆ ಅದಾದ ನಂತರ ಒಂದು 2 ಲೋಟ ಯಾವುದು ಬಿಸಿನೀರು ಕುಡಿದು ಮೋಷನ್ಗೆ ಹೋಗೋದಾಗಿರ್ಬೋದು. ಆಮೇಲೆ ಅದೇ ಥರ ಆಯಿಲ್ ಪುಲ್ಲಿಂಗ್ ಮಾಡೋದಾಗ್ಲಿ, ಇಲ್ಲಾಂದರೆ ಟಂಗ್ ಕ್ಲೀನ್ ಮಾಡ್ಕೊಳ್ಳೋದಾಗ್ಲಿ, ಆಮೇಲೆ ಸನ್ ಎಕ್ಸ್ಪೋಸರ್ ಆಗೋದಾಗ್ಲಿ, ಆಮೇಲೆ ಒಳ್ಳೆ ಒಂದು ಡಿಟಾಕ್ಸ್ ಜ್ಯೂಸ್ ಅಂತಲೇ ಹೇಳ್ಬೋದು. ಗ್ರೀನ್ ಲೀಫಿ ವೆಜಿಟೇಬಲ್ ಜ್ಯೂಸ್ ಅಂದರೆ ಹಸಿರು ತರಕಾರಿ ಪಲ್ಯ ಜ್ಯೂಸು, ಇಲ್ಲಾಂದರೆ ತರಕಾರಿ ಜ್ಯೂಸು. ಅದಕ್ಕೊಂದು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ವಿಟಮಿನ್ ಸಿ ಕೂಡ ಆ್ಯಡ್ ಆಯಿತು. ಹಾಗಾಗಿ ಅದು ಅದ್ಭುತ antioxidant ಜ್ಯೂಸ್ ಆಗಿ ಕೆಲಸ ಮಾಡುತ್ತೆ. ಒಂದು ಇನ್ಫ್ಲಮೇಷನ್ ಆಗಲಿ, ಏನಾದರೂ ಇನ್ಫೆಕ್ಷನ್ ಕಂಡೀಷನ್ಸ್ ಆಗಲಿ, ಒಂದು ಕಂಟ್ರೋಲ್ ಬರಲಿಕ್ಕೆ, ಕಡಿಮೆ ಮಾಡಲಿಕ್ಕೆ ಈ ಜ್ಯೂಸ್ಗಳು ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಈ Morning detox ಮಾಡೋದ್ರಿಂದ ನಮ್ಮ ಹೋಲ್ ಒಂದು ನಮಗೇನೋ ಒಂದು ಅರ್ಧ ಗಂಟೆ ಒಂದು ಗಂಟೆ ಹಿಡಿಬೋದು ಇದೆಲ್ಲ ಕೆಲಸ. ಹೋಲ್ ಏನು ಇನ್ನೇನು 24 ಗಂಟೆಲಿ 23 ಗಂಟೆ ನಾವು ಅದ್ಭುತವಾಗಿರ್ಬೋದು ಅಂತ ಹೇಳ್ಬೋದು. ಹಾಗಾಗಿ ಮಾರ್ನಿಂಗ್ ಈ ಕೆಲಸ ಮಾಡೋದ್ರಿಂದ ನಮ್ಮ ಓವರ್ ಆಲ್ ಹೆಲ್ತು ಮತ್ತು ನಮ್ಮ ಮೈಂಡು, ಫಿಸಿಕಲ್ಲು, ಮೆಂಟಲ್ಲು ನಾವು ಸ್ಟ್ರೆಂತ್ ಆಗಿರ್ಬೋದು. Okay friends, thank you.